ಈ ಕತ್ತಿನ ಭಾಗದಲ್ಲಿ ಏನೆಲ್ಲ ಕಪ್ಪಗಾಗಿರುತ್ತಲ್ಲ, ಸೊ ಕಂಪ್ಲೀಟ್ ಆಗಿ ನಿವಾರಣೆ ಆಗುತ್ತೆ. ನಮ್ಮ ಇವತ್ತಿನ ಎಪಿಸೋಡ್ನಲ್ಲಿ ಜನರು ನಮಗೆ ಹೆಚ್ಚಾಗಿ ಮೆಸೇಜ್ ಮಾಡ್ತಾ ಇರ್ತಾರೆ, ಸೊ ನಮಗೆ ಈ ಪ್ರಾಬ್ಲಮ್ಗೆ ತೋರಿಸ್ಕೊಡಿ, ಆ ಪ್ರಾಬ್ಲಮ್ಗೆ ತೋರಿಸ್ಕೊಡಿ ಅಂತ. ಅಂಥದ್ದೇ ಒಂದು ಪ್ರಾಬ್ಲಮ್ ಬಂದು ಕುತ್ತಿಗೆ ಭಾಗದಲ್ಲಿ ಕಪ್ಪಾಗಿರೋದು. ಸೊ ಈ ಕುತ್ತಿಗೆ ಕ ಭಾಗದಲ್ಲಿ ಕಪ್ಪಾಗಿರೋದು ಸಾಮಾನ್ಯವಾಗಿ ನಾವು ಅಬ್ಸರ್ವ್ ಮಾಡಿರ್ತೀವಿ. ಸೊ ಇದು ಬರೀ ನಾವು ಹೈಜೀನನ್ನು ಮೇಂಟೈನ್ ಮಾಡಿಲ್ಲ, ಸರಿಯಾಗಿ ಸ್ನಾನ ಮಾಡಿಲ್ಲ ಅಂತಂದರೆ ಅಲ್ಲ, ಅಥವಾ ನಾವು ತುಂಬ ಬಿಸಿಲಿಗೆ ಹೋಗಿದ್ದೀವಿ ಅಂತಾನೆ ಅಲ್ಲ. ಸೊ ಇದು ಆಗಿರುತ್ತೆ. ಬಟ್ ಇದರ ಜೊತೆ ಕೆಲವೊಂದು ವಿಟಮಿನ್ಸ್ಗಳ ಡೆಫಿಷಿಯನ್ಸಿ ಆಗಿರ್ಬೋದು, ಕೊಲೆಸ್ಟ್ರಾಲ್ನಿಂದ ಆಗಿರ್ಬೋದು, ಸೊ ನಾನಾ ರೀತಿಯ ರೀಸನ್ಗಳಿಂದ ಈ ಕತ್ತಿನ ಭಾಗದಲ್ಲಿ ಕಪ್ಪಾಗಿರುತ್ತೆ. ಸೊ ವರಿ ಮಾಡೋದು ಬೇಕಾಗಿಲ್ಲ. ಸೊ ಇದನ್ನು ನಾವು ಸರಿಪಡಿಸ್ಕೊಳ್ಬೇಕು ಅಂತಂದರೆ ಸಿಂಪಲ್ ಆಗಿ ಒಂದು ಸ್ವಲ್ಪ ಪೇಷನ್ಸಿಂದ ನಾವು ಒಂದು ರೆಮಿಡಿಯನ್ನು ಮಾಡಿಕೊಂಡು ನಾವು ಯೂಸ್ ಮಾಡೋದ್ರಿಂದ ಈ ಕತ್ತಿನ ಭಾಗದಲ್ಲಿ ಏನೆಲ್ಲ ಕಪ್ಪಗಾಗಿರುತ್ತಲ್ಲ, ಸೊ ಕಂಪ್ಲೀಟ್ ಆಗಿ ನಿವಾರಣೆ ಆಗುತ್ತೆ. ಸೊ ಈ ರೆಮಿಡಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಕುತ್ತಿಗೆಯ ಕಪ್ಪು ಭಾಗವನ್ನ ನಿವಾರಿಸಲು ಬೇಕಾಗಿರುವ ಸಾಮಗ್ರಿಗಳು ಕಸ್ತೂರಿ ಅರಿಶಿನ, ಆಲೋವೆರಾ ಜೆಲ್, ಕೊಬ್ಬರಿ ಎಣ್ಣೆ. ನೋಡಿದ್ರಲ್ಲ ವೀಕ್ಷಕರೇ, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಬೌಲ್ಗೆ ಆಲೋವೆರಾ ಜೆಲ್ ಅನ್ನ ಹಾಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಅಷ್ಟು ಆಲೋವೆರಾ ಜೆಲ್, ಒಂದರಿಂದ ಒನ್ ಅಂಡ್ ಹಾಫ್ ಸ್ಪೂನ್ ಅಷ್ಟು ಆಲೋವೆರಾ ಜೆಲ್. ನಂತರ ಇದಕ್ಕೆ ನಾನು ಒಂದು ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಆಲೋವೆರಾ ಜೆಲ್ಲನ್ನು ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಇದರಲ್ಲಿ ವಿಟಮಿನ್ ಎ ಆಗಿರ್ಬೋದು, ವಿಟಮಿನ್ ಸಿ ಆಗಿರ್ಬೋದು, ವಿಟಮಿನ್ ಇ ಆಗಿರ್ಬೋದು. ಸೊ ಇದು ಎಲ್ಲವೂ ನಮ್ಮ ಕೂದಲ ಆರೋಗ್ಯಕ್ಕಾಗಿರ್ಬೋದು ಅಥವಾ ನಮ್ಮ ಸ್ಕಿನ್ನ ಆರೋಗ್ಯಕ್ಕಾಗಿರ್ಬೋದು, ನಮ್ಮ ತ್ವಚೆಯ ಆರೋಗ್ಯಕ್ಕಾಗಿರ್ಬೋದು. ಸೊ ಇದೆಲ್ಲವೂ ಏಳು ಮಾಡಿಸಿರುವಂಥ ಇಂಗ್ರೀಡಿಯೆಂಟ್ ಅಂತಲೇ ಹೇಳಬಹುದು. ಆ್ಯಂಡ್ ಕೊಬ್ಬರಿ ಎಣ್ಣೆಯಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲಾರಿಕ್ ಆ್ಯಸಿಡ್ನ ಅಂಶ ಹೆಚ್ಚಾಗಿ ಇದೆ. ಸೊ ಇದು ಡೀಪಾಗಿ ಕ್ಲೀನ್ ಮಾಡೋದಕ್ಕೆ, ಈ ಸನ್ ಟ್ಯಾನ್ ಏನಾದರೂ ಆಗಿದ್ರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಆ್ಯಂಡ್ ಡೀಪಾಗಿ ಕ್ಲೀನ್ ಮಾಡೋದಕ್ಕೆ, ಈ ಕಟ್ಸಿರುತ್ತಲ್ಲ ರಿಂಕಲ್ಸ್ಗಳೆಲ್ಲ ಅದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನಂತರ ನಾನು ಕಾಲು ಸ್ಪೂನಷ್ಟು ಕಸ್ತೂರಿ ಅರಿಶಿನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಕಸ್ತೂರಿ ಅರಿಶಿಣನೇ ಯಾಕಪ್ಪ ಅಂತಂದರೆ ನಾವು ನಮ್ಮ ತ್ವಚೆಯ ಮೇಲೆ ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಅದು ಕಸ್ತೂರಿ ಅರಿಶಿಣನೇ ಆಗಿರಬೇಕು. ಆವಾಗಲೇ ಅದು double result, hundred percent result ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಅರಿಶಿಣನ ಯಾಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಇದು ಯಾವುದಾದ್ರೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಇದ್ದರೆ, ಸೊ ಈ ಸ್ವೆಟ್ಟಿಂದ ಏನಾದರೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗಿದ್ದರೆ, ಸೊ ಅದೆಲ್ಲವನ್ನು ಕಂಪ್ಲೀಟಾಗಿ ಹೋಗ್ಲಾಡಿಸಿ ಒಂದು ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಮಿಕ್ಸ್ ಮಾಡಿ ಒಂದು ಕ್ರೀಮ್ ಟೆಕ್ಸ್ಚರ್ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಸೊ ಈ ರೀತಿಯಾದ ಒಂದು ಕ್ರೀಮ್ ಟೆಕ್ಸ್ಚರ್ನಲ್ಲಿ ನಮಗೆ ಒಂದು ಪೇಸ್ಟ್ ಸಿಗುತ್ತೆ. ಸೊ ಇದನ್ನ ರಾತ್ರಿ ಮಲಗೋದಕ್ಕೂ ಮುಂಚೆ ಕ್ಲೀನಾಗಿ ಸ್ವಲ್ಪ ನೀವು ಒಂದು ಒದ್ದೆ ಬಟ್ಟೆಯಲ್ಲಿ ನೀವು ಒಂದು ನ್ಯಾಪ್ಕಿನ್ ತಗೊಂಡು ಕ್ಲೀನಾಗಿ ಒರೆಸ್ಬಿಡ್ಬೇಕಾಗತ್ತೆ. ಕತ್ತಿನ ಭಾಗ ಒರೆಸ್ಬಿಟ್ಟು ಈ ಅಪ್ಲಿಕೇಶನ್ ಏನಿದೆಯಲ್ಲ, ಸೊ ಇದನ್ನ ನೀವು ಜಸ್ಟ್ ಒಂದು ಥಿನ್ ಲೇಯರ್ ಆಗಿ ನೀವು ಇದನ್ನ ಅಪ್ಲೈ ಮಾಡಬೇಕಾಗತ್ತೆ. ಸೊ ಅಪ್ಲೈ ಮಾಡಿ ನಂತರ ವಾಶ್ ಮಾಡೋದೇನು ಬೇಕಾಗಿಲ್ಲ, ಬೆ ರಾತ್ರಿ ಎಲ್ಲ ಹಾಗೆ ಬಿಡಬೇಕಾಗತ್ತೆ. ರಾತ್ರಿ ಎಲ್ಲ ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನೀವು ನಾರ್ಮಲ್ ಆಗಿ ವಾಶ್ ಮಾಡ್ಬೋದು. ಸೋಪ್ ಹಾಕಿ ವಾಶ್ ಮಾಡುವಂಥ ಅವಶ್ಯಕತೆ ಇಲ್ಲ. ಕಡಲೆ ಹಿಟ್ಟು ಅಥವಾ ನಾರ್ಮಲ್ ನೀರಲ್ಲಿ ನೀವು ವಾಶ್ ಮಾಡಿ ನಂತರ ನೀವು ನಾರ್ಮಲ್ ಡೇಯನ್ನು ನೀವು ಸ್ಟಾರ್ಟ್ ಮಾಡಬಹುದು. ಸೊ ಇದನ್ನು ಮಾಡೋದ್ರಿಂದ ಈ ಕತ್ತಿನ ಭಾಗದಲ್ಲಿ ಎಷ್ಟೇ ವರ್ಷಗಳಿಂದ ಅಥವಾ ಎಷ್ಟೇ ದಿನಗಳಿಂದ ಕಪ್ಪಾಗಿರಲಿ, ಸೊ ಕಂಪ್ಲೀಟಾಗಿ ಹೋಗುತ್ತೆ. ಆ್ಯಂಡ್ ಒಂದು ಸತಿಗೆ ಹೋಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ನೀವು ಇದು ಸತತವಾಗಿ ಒಂದು ತಿಂಗಳು ನೀವು ಯೂಸ್ ಮಾಡಿ ನೋಡಿ. ಅಂದರೆ ಟೈಮಲ್ಲಿ ದಿನ ಮಾಡಬೇಕು ಅಂತಲ್ಲ, ಟೈಮ್ ಸಿಕ್ತಾಗೆಲ್ಲ ವಾರಕ್ಕೆ ಎರಡು ಸತಿ ಅಥವಾ ಮೂರು ಸತಿ, ಹದಿನೈದು ದಿನಕ್ಕೆ ಎರಡು ಸತಿ, ಈ ಥರ ಪದೇ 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 ಮಾಡಿದ್ರೆ ನೀವೊಂದು ವಿಸಿಬಲ್ ರಿಸಲ್ಟನ್ನು ನೋಡಬಹುದು. ಸೊ ಯಾರೆಲ್ಲ ಹೇಗಪ್ಪ ಹೋಗ್ಲಾಡ್ಸೋದು ಅಂತ ಅದಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಪಾರ್ಲರ್ಗಳಿಗೆ ಈ ಫೇಶಿಯಲನ್ನು ಮಾಡಿಸ್ಕೊಳ್ಳೋದು, ಬ್ಲೀಚನ್ನು ಮಾಡಿಸ್ಕೊಳ್ಳೋದೆಲ್ಲ ಮಾಡೋರು ಕಂಪ್ಲೀಟಾಗಿ ಬಿಟ್ಬಿಡಿ. ಸೊ ಸಿಂಪಲ್ ಆಗಿ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಈ ರೆಮಿಡಿಯನ್ನು ಟ್ರೈ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಈ ಕತ್ತಿನ ಭಾಗದಲ್ಲಿ ಕಪ್ಪಾಗಿರೋದನ್ನ ಹೇಗೆ ಈಸಿಯಾಗಿ ಹೋಗ್ಲಾಡಿಸ್ಬೋದು ಮನೆಯಲ್ಲಿ ಸಿಗುವ ಸಾಮಗ್ರಿಗಳಿಂದ ಅಂತ. ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರುತ್ತೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಮತ್ತೆ ಈಗ ಕಾರ್ಯಕ್ರಮವನ್ನ ಮುಗಿಸುವಂಥ ಸಮಯ. ಕಾರ್ಯಕ್ರಮನ ಮುಗಿಸುವಂಥ ಸಮಯ ಅಂತಂದ್ರೆ ಒಂದು ಕ್ವಿಕ್ ಟಿಪ್ನ ಸಮಯ. ಇವತ್ತಿನ ಟಿಪ್ ಏನಪ್ಪಾ ಅಂತಂದ್ರೆ, ಕಾಫಿ ಡಬ್ಬದಲ್ಲಿ ನಾವು ಸ್ವಲ್ಪ ಟಿಶ್ಯೂ ಪೇಪರ್ನಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು, ಒಂದು ಸ್ಪೂನಷ್ಟು ಅಕ್ಕಿಯನ್ನು ಹಾಕಿ ಆ ಟಿಶ್ಯೂ ಪೇಪರನ್ನು ಫೋಲ್ಡ್ ಮಾಡಿ ನಾವು ಕಾಫಿ ಬಾಕ್ಸಲ್ಲಿ ಇಡೋದು, ಅಂದರೆ ಕಾಫಿ ಪೌಡರ್ನ ಬಾಕ್ಸಲ್ಲಿ ಇಡೋದ್ರಿಂದ ಯಾವುದೇ ರೀತಿಯ ಮಾಯಿಶ್ಚರ್ ಕಂಟೆಂಟ್ ಅಂದರೆ ತೇವಾಂಶ ಇರುವುದಿಲ್ಲ. ಕಾಫಿ ಪೌಡರ್ ಗಟ್ಟಿ ಆಗೋದಾಗಿರ್ಬೋದು ಅಥವಾ ಈ ಫ್ರೆಶ್ ಸ್ಮೆಲ್ ಹೊರ್ಟೋಗುತ್ತೆ, ಒಂಥರ ಹಳೇದಾದಂಗೆ ಆಗುತ್ತಲ್ಲ, ಅದ್ಯಾವುದು ಆಗೋದಿಲ್ಲ. ಸೊ ಇವತ್ತೇ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇದೇ ರೀತಿಯ ರೆಮಿಡೀಸ್ ಮತ್ತು ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV.